ಯಾವುದೇ ವೈಯಕ್ತಿಕ ಕಾರಣನೇ ಸೋಲಿಗೆ ಕಾರಣ ಅಲ್ಲ ಇದು ದ್ರೋಹ ನಾನು ಅವ್ರ ಬಗ್ಗೆ ಇಟ್ಟಂತ ನಂಬಿಕೆ ಸುಧಾ ನಿರಂಜನ್ ಅವ್ರ ಮೇಲೆ ಇಟ್ಟಂತ ನಂಬಿಕೆ ಇವತ್ತು ಅವರು ಅದನ್ನ ಧೂಳಿ ಮಾಡ್ಬಿಟ್ರು ನಾನು ಇನ್ನು ಅವ್ರಿಗೆ ಗೌರವ ಕೊಡಲ್ಲ ಯಾಕೆ ಅಂದ್ರೆ ಅವ್ರಿಗೆ ನಾವು ಮಹಿಳಾ ನನ್ನ ಜೊತೆ ನಾನು ಅಧ್ಯಕ್ಷ ಇದ್ದಾಗ ಅವ್ರ ಮಹಿಳಾ ಮೋರ್ಚಾ ಉಪಾಧ್ಯಕ್ಷ ಮಾಡ್ಕೊಂಡಿದ್ದೆ ನಾನು ಅವರ ಒಂದು ಮನೆಯಲ್ಲೇ ನಾವು ಮೀಟಿಂಗ್ ಮಾಡ್ತಾ ಇದ್ದೀವಿ ಪರಾಜಿತ ಅಭ್ಯರ್ಥಿಯ ಪಾತ್ರ ಏನಿದೆ ಈಗ ಕಳೆದ ಎರಡ್ ಸಾವಿರದ ಇಪ್ಪತ್ ಮೂರರ ಪ್ರಜಾ ಪರಾಜಿತ ಅಭ್ಯರ್ಥಿ ಉಲ್ಲಳ್ಳಿ ಶ್ರೀನಿವಾಸದ ಅಲ್ಲಿ ಪಾತ್ರ ಏನ್ ಬಂತು ಪಾತ್ರ ಐತೆ ಅಂತ ನಾವೇನು ಹೇಳ್ತಾ ಇಲ್ಲ ಪಾತ್ರ ಐತೆ ಅಂತ ನಾವ್ ಹೇಳ್ತಾ ಇಲ್ಲ ಇಲ್ಲಿ ಎಲ್ರಿಗೂ ಮೋಸ ಮಾಡಿರೋದು ನಮ್ಮ ಸದಸ್ಯರು ಯಾಕೆ ಅವ್ರು ಇವತ್ತು ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಇರ್ಲಿಲ್ಲ ಅವ್ರು ಯಾಕಿಲ್ಲ ಅಂದ್ರೆ ಅಮಾಸೆ ಐತೆ ಇವತ್ತು ಪೂಜೆಗಳು ಮಾಡಕ್ ಹೋಗೋಣ ಎಲ್ಲ ಒಳ್ಳೇದಾಗ್ಲಿ ಅಂತ ಪೂಜೆ ಪುರಸ್ಕಾರಗಳು ನಾನು ಹೋಗಿದ್ದೆ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಕಾಲ ಬಂದಿದ್ರು ಅವ್ರ ಕಷ್ಟ ಅವ್ರದ್ದು ನನ್ನ ಕಷ್ಟ ನಂದು ಎಲ್ಲ ಹೋಗಿದ್ವಿ ಭಗವಂತ ಒಳ್ಳೇದು ಮಾಡಲಿ ಅಂತ ಅಷ್ಟೇ ಇಲ್ಲಿ ನಿಮ್ಮ ವಿರೋಧ ಪಕ್ಷದ ಕಡೆ ಹೋಗಿ ಅಧ್ಯಕ್ಷ ಆಗಿದ್ದಾರೆ ಈಗ ಅವ್ರು ನಿಮ್ಮ ಅಧ್ಯಕ್ಷ ಇಲ್ಲ ಅವ್ರ ಅಧ್ಯಕ್ಷ ಸರ್ ಯಾವುದೇ ಕಾರಣ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ನಾವು ಅಭ್ಯರ್ಥಿಯನ್ನು ಮಾಡಲಿಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ಸಿದ್ಧಾಂತದ ಮೇರೆಗೆ ಎಲ್ಲ ಪ್ರಮುಖರು ಕೂತು ನಾವು ಎಲ್ಲ ಸದಸ್ಯರನ್ನ ಕೂರಿಸ್ಕೊಂಡು ನಾವು ಸೆಲೆಕ್ಟ್ ಮಾಡಿದ್ವಿ ಯಾರು ಪರ ಇದ್ದೀರ ನೀವು ಅಂತ ಇವರು ಶ್ಯಾಮಲಾ ಬಿ ನಾಗರಾಜ್ ಅವ್ರ ಕಡೆ ಹೆಚ್ಚಿನ ಬಹುಮತ ತೋರಿಸಿದ್ರು ಆಗ ನಾವು ನಿರಂಜನ್ ಸುಧಾ ನಿರಂಜನವರು ಆಕಾಂಕ್ಷಿ ಆಗಿದ್ದರು ಅವರಿಬ್ಬರಿಗೂ ಟ್ಯಾಲಿ ಮಾಡಿದಾಗ ಹೆಚ್ಚಿನ ಮತ ಶ್ಯಾಮಲಾ ಬಿ ನಾಗರಾಜ್ ಅವ್ರಿಗೆ ಬಂತು ಆಗ ನಿ ಮಾಡೋಣ ನಿಮಗೆ ತಾಲೂಕು ಮಹಿಳಾ ಅಧ್ಯಕ್ಷರೇ ಮಾಡಬೇಕು ಅಂತಿದ್ದೀವಿ ನೀವು ಕೆಲಸ ಮಾಡ್ತಾ ಅಂತ ಹೇಳಿಬಿಟ್ಟು ನಾವು ಚರ್ಚೆ ಮಾಡ್ತೀವಿ ಆಯಿತು ಅಂದರು ಅವ್ರ ಜೊತೇಲಿ ನಮ್ಮ ಶ್ರೀನಿವಾಸ್ ಅವರೇ ನಮ್ಮ ಡೆಪ್ಯುಟೇಟ್ ಕ್ಯಾಂಡಿಡೇಟೇ ಜೊತೇಲಿ ಬಂದರು ಎಲ್ಲ ಅಲ್ಲಿಂದ ಓಟ್ಲಿಂದ ಇಲ್ಲಿಗೆ ಬಂದಾಗ ನಾನು ಸುಮಾರು ಮನೆ ಹತ್ರ ಇವರು ಎರಡು ನಿಮಿಷ ಬರ್ತೀನಿ ಅಂತ ರೆಸ್ಟ್ ರೂಮ್ಗೆನೂ ಹೋದರು ಆಮೇಲೆ ಇವರು ಇಲ್ಲಿಗೆ ಬಂದು ಮೇಲೆ ಅವರು ಕಾಂಗ್ರೆಸ್ನವರು ಅವರಿಗೆ ಎಲ್ಲೂ ನಾವು ಗೆಲ್ತೀವಿ ಅನ್ನೋ ನಂಬಿಕೆ ಇರಲಿಲ್ಲ ಅವರೇನು ಮಾಡಿಬಿಟ್ರು ಅವ್ರದೇ ನಾಮಿನೇಷನ್ ಅವ್ರು ಹಾಕಿದ್ರು ಅವ್ರದೇ ಪಾರ್ಟಿ ಒಂದೇ ವಾರ್ಡಲ್ಲಿ ಸದಸ್ಯನ ಹಾಕಿದ್ರು ಅವರು ನಮ್ಮ ಶ್ಯಾಟೇಜ್ ಇರೋದರಿಂದ ನಮಗೆ ನಮ್ಮ ಕೈಲಿ ಆಗ್ತಾ ಇಲ್ಲ ನಮ್ಮದು ಆಡಳಿತ ಪಕ್ಷ ಚಂದಾಪುರದಲ್ಲೂ ಸೋತ್ಬಿಟ್ಟಿದ್ದೀವಿ ಹೆಬ್ಗುಡಿಯಲ್ಲೂ ಸೋಲ್ತೀವಿ ಇಲ್ಲೂ ಸೋತ್ಬಿಟ್ರೆ ನಾನು ದೂರ ಹೋಗ್ಬಿಡ್ತದೆ ಅಂತ ಶಿವಣ್ಣವರು ಅಲ್ಲಿ ನೀವೇ ಅಧ್ಯಕ್ಷ ಆಗಿಬಿಡಿ ನಾವು ಸಪೋರ್ಟ್ ಮಾಡಿಬಿಡ್ತೀವಿ ಖಂಡಿತ ಚೌಡೇಶ್ವರ ಅಮ್ಮನಾಣೆ ಅಮ್ಮನಾಣೆ ಗಿಮ್ನಾಣೆ ಎಲ್ಲ ಹೇಳಿಬಿಟ್ಟು ಅವ್ರನ್ನ ಯಾವ ಮಾಡಿಸ್ಬಿಟ್ಟು ಓಟ್ ಹಾಕ್ಸ್ಕೊಬಿಟ್ರು ಇವತ್ತು ನಮ್ಮ ಕ್ಯಾಂಡಿಡೇಟ್ ಅಲ್ಲ ಅವರು ಇವತ್ತು ನಾವು ಪಾರ್ಟಿಯಿಂದ ಉಚ್ಚಾಟನೆ ಮಾಡಬೇಕು ಅಂತ ನಮ್ಮ ಪಕ್ಷದಲ್ಲಿ ತೀರ್ಮಾನ ಮಾಡಿದ್ದೀವಿ ನಾವು ಉಚ್ಚಾಟನೆ ಮಾಡೇ ಮಾಡ್ತೀವಿ ಪಕ್ಷ ದ್ರೋಹ ಮಾಡಿದ್ರೆ ನಾವು ಎಂದೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಾಯಕರು ಒಪ್ಪಲ್ಲ ಆ ಕಾರಣದಿಂದ ಅಂದ್ರೆ ಇಲ್ಲಿ ಅವರು ಸೋಲು ಕಾಂಗ್ರೆಸ್ ಕಾಂಗ್ರೆಸ್ನವ್ರು ಗೆಲುವೆ ಅಲ್ಲ ಅವರೆಲ್ಲೂ ವಿಜೃಂಭಣೆ ಮಾಡಂಗಿಲ್ಲ ಇಲ್ಲಿ ನಮ್ಮ ಸಿಂಬಲಲ್ಲಿ ಗೆದ್ದುಬಿಟ್ಟು ನಾವು ವಿಪಚಾರ ಮಾಡಿರೋ ಒಬ್ಬ ಸದಸ್ಯನ ಕರ್ಕೊಂಡ್ಬಿಟ್ಟು ನೀವು ಓಟ್ ಹಾಕ್ಬಿಟ್ಟು ಗೆಲ್ಸ್ಕೊಂಡ್ಬಿಟ್ರೆ ಅದು ನಿಮ್ಮದು ಗೆಲುವಲ್ಲ ಅದು ಸೋಲು ನೀವೆಲ್ಲೂ ವಿಜೃಂಭಣೆ ಮಾಡೋದು ಬೇಡ ಯಾವುದು ಬೇಡ ನಿಮ್ಮ ಕತೆಗಳು ಮನೆಗೆ ಗೊತ್ತಾಗಿದೆ ಇಷ್ಟೇ ನೀವು ಕೂಡ ಹಂಗೇನೆ ನಿಮ್ಮ ಪಕ್ಷದಿಂದ ಉಪಾಧ್ಯಕ್ಷ ಸ್ಥಾನಕ್ಕೆ ಹಾಕೋದಕ್ಕಾಗಲಿಲ್ಲ ಹಂಗ ಕಾಂಗ್ರೆಸ್ ಸದಸ್ಯನ ಕರ್ಕೊಂಡ್ ಬಂದಿದ್ದೇನೆ ಅವ್ರಿಗೂ ಮಾಡಿದ್ರಿ ಅಂತ ಸರ್ ನಾವು ಯಾವತ್ತು ಕಾಂಗ್ರೆಸ್ ಏನು ನಮ್ಮ ಜೊತೆ ಸದಸ್ಯರು ಬಂದರು ಈ ಆಡಳಿತ ಕಾಂಗ್ರೆಸ್ ನಾವು ನಮ್ಮನ್ನು ಬಂದಿದ್ದಂತ ಉಪಾಧ್ಯಕ್ಷ ಹೇಳ್ದ ನಮ್ಮ ಜೊತೆ ನಾವು ಉಪಾಧ್ಯಕ್ಷ ಸ್ಥಾನ ನಿಲ್ಸಿದ್ವಲ್ಲ ಆ ಮನುಷ್ಯ ಹೇಳ್ದ ಆ ಸದಸ್ಯ ನಾನು ಇಷ್ಟು ವರ್ಷ ಕಾಂಗ್ರೆಸ್ ಪಾರ್ಟಿಯಲ್ಲಿ ಕೆಲಸ ಮಾಡಿ ಒಂದೇ ಈ ಈ ಊರಿನಲ್ಲಿ ನಾನು ಜನಿಸಿ ಒಂದೇ ಒಂದು ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಆಗಲಿಲ್ಲ ನನಗೆ ಇಷ್ಟ ಇಲ್ಲ ಈ ಆಡಳಿತ ಆ ಕಾರಣದಿಂದ ನಾನು ಯಾವುದೇ ಒಂದು ಆಸೆ ಆಕಾಂಕ್ಷೆ ಇಲ್ಲದೆ ನಿಮ್ಮ ಜೊತೆ ಬಂದು ನಾನು ಸೇರಿಕೊಂಡು ನಮ್ಮ ಒಂದು ಡೆವಲಪ್ಮೆಂಟ್ಗೆ ತಾಲೂಕ್ ಡೆವಲಪ್ಮೆಂಟ್ಗೆ ನಾನು ಸಹಕಾರ ಮಾಡ್ತೀನಿ ಅಂತ ಹೇಳಿ ಬಂದಿದ್ದು ನಮ್ಮ ಹತ್ರ ಆಗ ನಾವು ಮಾಡಿದ್ದಂಥ ಉಪಾಧ್ಯಕ್ಷರು ಇಷ್ಟು ಚೆನ್ನಾಗಿ ಇವ್ರು ಹೇಳಿದ್ಮೇಲೆ ಇವ್ರಿಗೆ ನಾನು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಬಿಟ್ಕೊಡ್ತೀನಿ ಅಂತ ನಮ್ಮ ಕಾರ್ಯಕರ್ತರು ಹೇಳಿದ್ರು ನಮ್ಮ ಸದಸ್ಯರು ಆಗ ಎಲ್ಲ ಸಹಮತದಿಂದ ಒಪ್ಪಿ ನಾವು ಐದು ಜನ ಸೂಚಕರವ್ರ ಹಾಕಿ ನಾವು ಅಲ್ಲಿ ಮತಕ್ಕೆ ಹಾಕಿ ಹದಿಮೂರು ಜನ ನಾವು ಓಟ್ ಹಾಕಿದ್ವಿ ನಿಮ್ಮ ಗೋಷ್ಠಿಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸಿ ಕೆ ರಾಮಮೂರ್ತಿ ಅವರು ಅದೇ ರೀತಿ ನಮ್ಮ ನಾಯಕರಾದಂಥ ಎ ಸೋಮಣ್ಣನವರು ಹಾಗೂ ನಮ್ಮೆಲ್ಲ ಪುರಸಭೆ ಸದಸ್ಯರು ಹಾಗೂ ಪಕ್ಷದ ಮುಖಂಡರೆಲ್ಲ ಭಾಗವಹಿಸಿದರು ಪ್ರಮುಖವಾಗಿ ಮನೆ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಡೆದ ಅನೇಕ ಪುರಸಭೆ ಚುನಾವಣೆಯ ಬಗ್ಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು ಭಾರತೀಯ ಜನತಾ ಪಾರ್ಟಿಯ ಹನ್ನೆರಡು ಜನ ಪುರಸಭಾ ಸದಸ್ಯರಿದ್ದರು ಎಲ್ಲರಿಗೂ ಸಹ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ವಿಪ್ಪನ್ನು ನೀಡಲಾಗಿತ್ತು ಅದರಲ್ಲಿ ಪಕ್ಷೇತರರಾಗಿ ಇಬ್ಬರು ಕಾಂಗ್ರೆಸ್ನವರು ಇಬ್ಬರು ನಮಗೆ ದೇಶರತ್ತಾಗಿ ಕಾಂಗ್ರೆಸ್ನ ದುರಾಡಳಿತ ಮತ್ತು ಅವರ ಸರ್ವಾಧಿಕಾರ ಧೋರಣೆಯನ್ನು ಖಂಡಿಸಿ ನಮ್ಮ ಜೊತೆಯಲ್ಲಿ ನಮಗೆ ಸಹಕಾರ ನೀಡುವುದಾಗಿ ಯಾವುದೇ ಷರತ್ತಿಲ್ಲದೆ ಇಲ್ಲದೆ ಬಂದಿಲ್ಲ ಅದು ಅದೇ ರೀತಿ ನಮ್ಮ ಎಂ ಪಿಗಳಾದಂಥ ಮಂಜುನಾಥ ಹೊರತು ಸೇರಿ ಹದಿನೈದು ಮತಗಳಿತ್ತು ನಮ್ಮಲ್ಲೇ ಇದ್ದಂಥ ಇಬ್ಬರು ಸದಸ್ಯರು ಕಾಂಗ್ರೆಸ್ನ ಈ ಕುದುರೆ ವ್ಯಾಪಾರಕ್ಕೆ ಬಲಿಯಾಗಿ ಪಕ್ಷ ವಿರೋಧಿ ಚಟುವಟೆಯನ್ನು ಮಾಡಿದ ಉದ್ದೇಶದಿಂದ ಅವರು ಇವತ್ತು ಪಕ್ಷದಿಂದ ಮುಂದಿನ ದಿನಗಳಲ್ಲಿ ಅವರ ಮೇಲೆ ಕ್ರಮ ತಗೊಳ್ಳುವ ಉದ್ದೇಶದಿಂದ ಈ ಒಂದು ಸಭೆಯನ್ನು ಕರೆಯಲಾಗಿತ್ತು ಅವರ ಪಕ್ಷದಿಂದ ಇವತ್ತು ಮುಂದಿನ ದಿನಗಳಲ್ಲಿ ಅಮಾನತು ಮಾಡುವುದಾಗಲಿ ಉಚ್ಚಾರಣೆ ಮಾಡುವುದಾಗಲಿ ಕ್ರಮಕ್ಕೆ ಕೊಡುವ ಉದ್ದೇಶದಿಂದ ಸಭೆ ಸಭೆಯನ್ನು ಕಾಂಗ್ರೆಸ್ನ ನಡೆಸಿದಂಥ ದಬ್ಬಾಳಿಕಿಂತ ಬೇಸತ್ತು ಯಾವುದೇ ಬೇಸರದಿಲ್ಲದೆ ಯಾವುದೇ ಇದಿಲ್ಲದೆ ಅವರು ಬಂದಿದ್ದಿದ್ದು ಇವತ್ತು ನಾನೇಕಿನಲ್ಲಿ ಇಪ್ಪತ್ತು ದಿನಗಳಿಗೆ ಒಂದು ಸರಿ ನೀರು ಬರ್ತಾ ಇದೆ ನೀವು ನೋಡ್ತಾ ಇದ್ದೀರಿ ಮಾಧ್ಯಮದವರು ಯಾವುದೇ ರೀತಿ ಕಸ ವಿಲೇವಾರಿ ಇರ್ಬೋದು ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳಿಲ್ಲ ಯಾರೋ ರಿಮೋಟ್ ಕಂಟ್ರೋಲ್ ನಲ್ಲಿ ನಡೀತಾ ಇದೆ ಅದನ್ನು ವಿರೋಧಿಸಿ ಇವತ್ತು ಎಲ್ಲ ಸಹಕಾರ ನೀಡುವ ಉದ್ದೇಶ ಬಂದಿದೆ